ಎಸ್, ತಿರುಪತಿಯಲ್ಲಿ ಅನ್ಯಮತೀಯರ ಕ್ಲೀನಿಂಗ್ ಶುರುವಾಗಿದೆ. ತಿರುಪತಿ ಶುದ್ಧ ಮಾಡ್ತೇವೆ ಅಂತ ಪವನ್ ಕಲ್ಯಾಣ್ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಲಾಡು ವಿವಾದದ ಬಳಿಕ ಪ್ರತಿಜ್ಞೆ ಮಾಡಿದ್ದ ನಾಯ್ಡು ಸರ್ಕಾರ ಇದೀಗ ಹದಿನೆಂಟು ಹಿಂದುವೇತರ ನೌಕರರು ತಿರುಪತಿಯಿಂದ ಕಿಕ್ಔಟ್ ಆಗಿದ್ದಾರೆ. ಟಿಟಿಡಿ ನಿಯಮಗಳನ್ನ ಉಲ್ಲಂಘಿಸಿ ಕೆಲಸ ಮಾಡ್ತಿದ್ದ ಆ ನೌಕರರು ಹದಿನೆಂಟು ಉದ್ಯೋಗಿಗಳನ್ನ ಬೇರೆಡೆಗೆ ವರ್ಗಾವಣೆ ಮಾಡಿದ ಸರ್ಕಾರ. ಇನ್ನು ಹದಿನೆಂಟು ಉದ್ಯೋಗಿಗಳ ವಿರುದ್ಧ ಶಿಸ್ತು ಕ್ರಮ ಘೋಷಿಸಿದ ಸರ್ಕಾರ. ಟಿಟಿಡಿಯ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸುವಂತಿಲ್ಲ. ಇನ್ನು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲೂ ಕೂಡ ಈ ನೌಕರರೇನಿದ್ದಾರೆ ಇವರು ಯಾವುದೇ ಕಾರಣಕ್ಕೂ ಪಾಲ್ಗೊಳ್ಳಬಾರದು. ಟಿಟಿಡಿಯಲ್ಲಿ ಹಿಂದೂ ಉದ್ಯೋಗಿಗಳು ಮಾತ್ರ ಕೆಲಸ ಮಾಡಬೇಕು. ಹೊಸ ಆದೇಶ ಹೊರಡಿಸಿದ ಟಿಟಿಡಿ ಅಧ್ಯಕ್ಷ ಬಿ ಆರ್ ನಾಯ್ಡುರವರು.